ದೆಹಲಿಯಲ್ಲಿ ಕರ್ತವ್ಯ ಭವನ ಉದ್ಘಾಟಿಸಿದಂತ ಪ್ರಧಾನಿ, ದೆಹಲಿಯ ಕರ್ತವ್ಯ ಭವನದಲ್ಲಿರುವಂತಹ ಕರ್ತವ್ಯ ಭವನ್ ಇದು. ಗೃಹ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳು ಒಂದೇ ಸೂರಿನಡಿ ಇರ್ತವೆ. ಇವತ್ತು ಕರ್ತವ್ಯ ಭವನವನ್ನ ಉದ್ಘಾಟನೆ ಮಾಡಿದ್ದಾರೆ ಪ್ರಧಾನಿ ಮೋದಿ ಅವರು. ಗೃಹ ಇಲಾಖೆಯ ಭವನ ಸೇರಿದಂತೆ ವಿವಿಧ ಕಚೇರಿಗಳು ಒಂದೇ ಸೂರಿನಡಿ ಇರ್ತವೆ. ಕಟ್ಟಡ ಉದ್ಘಾಟನೆ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಜೊತೆಗೆ ಕಾರ್ಮಿಕರ ಜೊತೆಗೆ ಸಂವಾದವನ್ನು ಕೂಡ ನಡೆಸ್ತಾ ಇದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
गया है और उसका श्रेय यहाँ पर इन हाथों को जाता है, इन वर्कर्स को जाता है, इन टेक्नीशियंस को जाता है जो देश के कोने कोने से आए भारत की राजधानी दिल्ली में कर्तव्य भवन के निर्माण के लिए।
ಎಸ್, ದೆಹಲಿಯಲ್ಲಿ ಕರ್ತವ್ಯ ಭವನವನ್ನ ಉದ್ಘಾಟಿಸಿರುವಂತಹ ಪ್ರಧಾನಿ ಮೋದಿ ಅವರು ಜೊತೆಗೆ ಅಲ್ಲಿ ಸಂವಾದ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಟೆಕ್ನಿಷಿಯನ್ಸ್ ಇರ್ಬೋದು, ಸಿಬ್ಬಂದಿ ಇರ್ಬೋದು, ಅವರೆಲ್ಲರೂ ಕೂಡ ಅಲ್ಲಿ ಪಾಲ್ಗೊಂಡಿರುವಂಥದ್ದು. ದೆಹಲಿಯಲ್ಲಿ ಇರುವಂತಹ ಕರ್ತವ್ಯ ಭವನ್ ಇದು. ಅಂದ್ರೆ ಗೃಹ ಇಲಾಖೆ ಕಚೇರಿ ಸೇರಿದಂತೆ ವಿವಿಧ ಕಚೇರಿಗಳು ಕೂಡ ಒಂದೇ ಸೂರಿನಡಿ ಇರುವಂಥದ್ದು. ಉದ್ಘಾಟನೆ ಮಾಡಿರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ದೆಹಲಿಯಲ್ಲಿ ಇರುವಂತಹ ಕರ್ತವ್ಯ ಭವನ ಇದು. ಈ ಒಂದು ಕರ್ತವ್ಯ ಭವನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದ್ದಾರೆ. ಜೊತೆಗೆ ಅಲ್ಲಿನ ಸಿಬ್ಬಂದಿಯ ಜೊತೆಗೆ ಒಂದಷ್ಟು ಸಂವಾದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ತವ್ಯ ಭವನವನ್ನ ಉದ್ಘಾಟಿಸಿದ ಬಳಿಕ ಒಂದಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ CCTV ಅಳವಡಿಕೆ ಮಾಡಲಾಗಿದೆ, ಜೊತೆಗೆ CCTV ಕಣ್ಗಾವಲಿನ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾ ಇರೋದನ್ನ ನೀವು ಗಮನಿಸಬಹುದು. ಕರ್ತವ್ಯ ಭವನ ಇವತ್ತು ಉದ್ಘಾಟನೆ ಆಗಿದೆ. ಈ ಒಂದು ಕರ್ತವ್ಯ ಭವನ ಉದ್ಘಾಟನೆ ಮಾಡಿರುವಂತಹ ಪ್ರಧಾನಿ ಮೋದಿ ಅವರು ಅಲ್ಲೇ ಇದ್ದು ಒಂದಷ್ಟು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಇಲ್ಲಿ ವರ್ಕ್ ಪ್ರೊಸೀಜರ್ ಇರುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಈ ಒಂದು ಕರ್ತವ್ಯ ಭವನವನ್ನ ಉದ್ಘಾಟನೆ ಮಾಡಿರೋದು. ಈ ನವದೆಹಲಿಯ ಕೆಲವು ಭಾಗಗಳಲ್ಲಿ ಸಂಚಾರ ನಿರ್ಬಂಧಗಳನ್ನ ಜಾರಿಗೊಳಿಸಲಾಗಿದೆ ಅಂತ ಕೂಡ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕರ್ತವ್ಯ ಭವನವನ್ನ ನಿರ್ಮಾಣ ಮಾಡಲಾಗಿದೆ. ಆ ಕರ್ತವ್ಯ ಭವನದ ಉದ್ಘಾಟನೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಡೆಯಿಂದ ಆಗಿದೆ. ದೆಹಲಿಯಾದ್ಯಂತ ಇರುವಂತಹ ವಿವಿಧ ಸಚಿವಾಲಯಗಳು ಮತ್ತು ಇಲಾಖೆಗಳನ್ನ ಒಟ್ಟುಗೂಡಿಸೋದ್ರ ಮೂಲಕ ದಕ್ಷತೆ, ನಾವೀನ್ಯತೆ ಮತ್ತು ಸಹಯೋಗವನ್ನ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕರ್ತವ್ಯ ಭವನವನ್ನ ನಿರ್ಮಾಣ ಮಾಡಲಾಗಿದೆ. ಅದರ ಮೂಲಕ ಇವತ್ತು ಕರ್ತವ್ಯ ಭವನಕ್ಕೆ ಚಾಲನೆಯನ್ನ ಕೊಡಲಾಗಿದೆ. ವಿವಿಧ ಕಚೇರಿಗಳು ಇದೇ ಒಂದು ಸೂರಿನ ಅಡಿಯಲ್ಲಿ ಬರ್ತವೆ.
ಕರ್ತವ್ಯ ಭವನದಲ್ಲಿ ನೋಡಿ, ಗೃಹ ಸಚಿವಾಲಯ ಇರುತ್ತೆ, ವಿದೇಶಾಂಗ ಸಚಿವಾಲಯ ಇರುತ್ತೆ, ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಇರುತ್ತೆ, ಅತಿ ಸಣ್ಣ ಮತ್ತು ಸಣ್ಣ ಹಾಗೂ ಮಧ್ಯಮ ಪ್ರಮಾಣದ ಉದ್ಯಮಗಳ ಸಚಿವಾಲಯವೂ ಕೂಡ ಅಂದ್ರೆ MSME ಈ ಸಚಿವಾಲಯಗಳು ಕೂಡ ಇಲ್ಲೇ ಇರ್ತವೆ. ಕೇಂದ್ರ ಸರ್ಕಾರದ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಅಂದ್ರೆ DOPT ಈ ಇಲಾಖೆಯು ಕೂಡ ಇಲ್ಲೇ ಬರುತ್ತೆ. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯಗಳು ಸೇರಿದಂತೆ ವಿವಿಧ ಇಲಾಖೆಗಳು ಇದೇ ಒಂದೇ ಸೂರಿನಡಿ ಇರ್ತವೆ. ಕರ್ತವ್ಯ ಮತ್ತು ದಕ್ಷತೆ ಹಾಗೂ ನಾವೀನ್ಯತೆ ಇರ್ಬೋದು, ವಿವಿಧ ಒಂದಷ್ಟು ಬದಲಾವಣೆಗಳನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಎಲ್ಲ ಕಚೇರಿಗಳು ಕೂಡ ಇದೇ ಒಂದೇ ಸೂರಿನಡಿಯಲ್ಲಿ ಇರೋದು.